ಭಾರತೀಯ ಜನತಾ ಪಾರ್ಟಿ ಮಂಡ್ಯ ಜಿಲ್ಲಾ ವತಿಯಿಂದ ವಿಭಜನಾ ವಿಭೀಷಣ ಸ್ಮೃತಿ ದಿವಸವನ್ನು ಮಂಡ್ಯದ ಕಾಳಿಕಾಂಬ ವೃತ್ತದಿಂದ ಹೊಳಲು ವೃತ್ತದವರೆಗೆ ಜಾಥಾ ಬರುವ ಮೂಲಕ ಆಚರಿಸಲಾಯಿತು. ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನಾಲ್ಕರಂದು ದೇಶ ವಿಭಜನೆಗೊಂಡಿದ್ದು, ನಮ್ಮ ಪೂರ್ವಜರು ತುಂಬಾ ವರ್ಷಗಳ ಕಾಲ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದರು. ಭಾರತ ಪಾಕಿಸ್ತಾನ ವಿಭಜನೆಯಾದ ಸಂದರ್ಭದಲ್ಲಿ ದೇಶದ ಹಲವು ಹಿಂದೂ ಕಾರ್ಯಕರ್ತರು, ಮಹಿಳೆಯರ ಬಲಿದಾನವಾಗಿದೆ. ದೇಶದ ವಿಭಜನೆ ಸಂದರ್ಭದಲ್ಲಿ ನಮ್ಮವರನ್ನು ಕಳೆದುಕೊಂಡಿದ್ದು ಒಂದು ಮರೆಯಲಾಗದ ದುಃಖದ ಸಂಗತಿ. ಈ ಸ್ವಾತಂತ್ರ್ಯಕ್ಕಾಗಿ ಲಕ್ಷಾಂತರ ಜನ ಪ್ರಾಣ ಕೊಟ್ಟಿದ್ದಾರೆ. ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ಬಿಟ್ಟ ನಮ್ಮವರಿಗೆ ಒಂದು ನಮನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಎಂದು ಡಾಕ್ಟರ್ ಸದಾನಂದರವರು ತಿಳಿಸಿದರು. ಜಾಥಾದಲ್ಲಿ ಬಿಜೆಪಿಯ ಡಾಕ್ಟರ್ ಸಿದ್ದರಾಮಯ್ಯ, ಡಾಕ್ಟರ್ ಸದಾನಂದ, ವಸಂತ್, ವಿವೇಕ್, ಭೀಮೇಶ್, ಶಿವಕುಮಾರ್ ಆರಾಧ್ಯ, ಚಂದ್ರು, ಪ್ರಸನ್ನ, ವಿನೋಬ್, ನರಸಿಂಹಮೂರ್ತಿ, ಎಚ್ ಆರ್ ಅಶೋಕ್ ರವರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಏನೋ ಒಂದು ಭಾರತ ಸ್ವತಂತ್ರಕ್ಕೋಸ್ಕರ ನಮ್ಮ ಪೂರ್ವಜರು ಸರಿಸುಮಾರು ನೂರ ಎಂಬತ್ತು ವರ್ಷ ಕಾಲ ನಿರಂತರವಾಗಿ ಪ್ರಯತ್ನವನ್ನು ಮಾಡ್ಕೊ ಮಾಡ್ಕೊಂಡು ಬಂತ ಬರ್ತಾ ಇರ್ತಕ್ಕಂಥದ್ದು. ಏನೋ ಒಂದು ಸ್ವತಂತ್ರ ದಿನಾಚರಣೆ ಸಂದರ್ಭ ಸಂದರ್ಭದಲ್ಲಿ ಆಗಿನ ಬ್ರಿಟಿಷರು ಹಾಗೆ ಒಂದು ಕೆಲ ಕೆಲವ ಕಾಂಗ್ರೆಸ್ ಮುಖಂಡರ ಧೋರಣೆಯಿಂದ ನಮ್ಮ ಏನು ಅಖಂಡ ಭಾರತ ಇರತಕ್ಕಂಥ ಭಾರತ ಪಾ- ಭಾರತ ಮತ್ತು ಪಾಕಿಸ್ತಾನ ವಿಭಜನೆ ಆಗಿರ್ತಕ್ಕಂಥದ್ದು. ಏನೋ ಒಂದು ಆ ಸಂದರ್ಭದಲ್ಲಿ ಏನು ಷರತ್ತುಬದ್ಧರಾಗಿರ್ತಕ್ಕಂಥ ಮುಸ್ಲಿಂ ಮತ್ತೆ ಹಿಂದೂಗಳ ಏನು ಶ ಆ ತಂ- ಆ ಸಂದರ್ಭದಲ್ಲಿ ಲಕ್ಷಾಂತರ ಜನ ನಮ್ಮ ಹಿಂದೂ ಕಾರ್ಯಕರ್ತರು ಹತ್ಯೆ ಆಗಿರ್ತಕ್ಕಂಥದ್ದು, ಹಾಗೆ ನಮ್ಮ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡಿರ್ತಕ್ಕಂಥದ್ದು, ಹಾಗೆ ನಮ್ಮ ಪೂರ್ವಜರ ಜಾಗವನ್ನು ತೆರೆದುಕೊಂಡು ಅಲ್ಲಿಂದ ಪಾಕಿಸ್ತಾನದ ಪಾಕಿಸ್ತಾನದಲ್ಲಿ ಇರ್ತಕ್ಕಂಥ ನಮ್ಮ ಹಿಂದೂಗಳು ಆ, ಇಲ್ಲಿಗೆ ಬರ್ತಕ್ಕಂಥದ್ದು ಬಹಳ ಆ, ಕೆ- ಘೋರ ಅನ್ಯಾಯ ಅನ್ಯಾಯ ಆಗಿರ್ತಕ್ಕಂಥದ್ದು. ಏನು ಏನು ಒಂದು ದೇಶದ ವಿಭಜನೆ ಅದನ್ನ ನೆನೆಸ್ಕೊಂಡ್ರೆ ಖಂಡಿತವಾಗ್ಲೂ ದುಃಖ ಆಗಿರ್ತಕ್ಕಂಥ ಸಂಗತಿ. ಏನು ನಮ್ಮ ಒಂದು ಆ, ಅಖಂಡ ಭಾರತದಲ್ಲಿ ಏನು ನಿರ್ಧಾರವನ್ನು ತೆಗೆದುಕೊಂಡು ಆಗದಕ್ಕೋಸ್ಕರ ನಮ್ಮ ಲಕ್ಷಾಂತರ ಜನ ಸಹೋದರ ಸಹೋದರಿಯರು ಜಾಗವನ್ನು ಕಳ್ಕೊಂಡಿರ್ತಕ್ಕಂಥದ್ದು, ಹಾಗೆ ಹಾಗೆ ಬ- ಹಾಗೆ ಹಾಗೆ ತ- ತ್ಯ- ಮ- ಬಲಿದಾನವನ್ನು, ಪ್ರಾಣವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು. ಅವರು ಏನು ಭಾಗ ಅವರ ತ್ಯಾಗ ಮತ್ತೆ ಬಲಿದಾನವನ್ನು ತೆಗೆದುಕೊಂಡಿರೋದಕ್ಕೋಸ್ಕರ ಇವತ್ತು ಏನು ಆ, ಆಗಸ್ಟ್ ಹದಿನಾಲ್ಕನೇ ತಾರೀಕು ದೇಶದ ವಿಭಜನೆ ಕರಾಳ ದಿನವಾಗಿ ಆಚರಿಸ್ತಕ್ಕಂಥದ್ದು. ಆ ವಿಭಜನೆಯ ಏನು ನಡೆದಿರ್ತಕ್ಕಂಥ ಎಲ್ಲರಿಗೂ ನಮ್ಮ ಮನ ಒಂದು ಒಂದು ಹೃದಯಪೂರ್ವಕವಾದ ನಮನವನ್ನು ಸಲ್ಲಿಸಲಿಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಜಾಗೃತಿ ಮುಖಾಂತರ ಮುಖಾಂತರವಾಗಿ ಈ ಒಂದು ಕ- ಮಂಡ್ಯ ಜಿಲ್ಲೆಯಲ್ಲಿ, ಮಂಡ್ಯ ನಗರದಲ್ಲಿ ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.